ರಾಹು ಕೇತು ದುಷ್ಪರಿಣಾಮಕ್ಕೆ ಇದೇ ಕಾರಣ. ಮುಂಜಾನೆ ಎದ್ದ ತಕ್ಷಣ ಈ ಕೆಲಸಗಳನ್ನು ಮಾಡದಿರಿ. ಮುಂಜಾನೆ ಎದ್ದಾಕ್ಷಣ ನಾವು ಕೆಲವೊಂದು ವಸ್ತುಗಳನ್ನು ಅಥವಾ ಘಟನೆಗಳನ್ನು ನೋಡುವುದರಿಂದ ನಮ್ಮ ದಿನವು ಶುಭ ದಿನವಾಗಬಹುದು ಅಥವಾ ಅಶುಭ ದಿನವಾಗಬಹುದು. ಮುಂಜಾನೆ ಎದ್ದಾಕ್ಷಣ ನಾವು ದೇವರನ್ನು ನೋಡದೆ ಈ ವಸ್ತುಗಳನ್ನು ನೋಡಿದರೆ ಏನಾಗುತ್ತೆ ಗೊತ್ತಾ? ಮುಂಜಾನೆ ಇವುಗಳನ್ನು ನೋಡದಿರುವುದೇ ಶುಭ. ಯಾವುದೇ ಓರ್ವ ವ್ಯಕ್ತಿ ತನ್ನ ಮುಂಜಾನೆಯನ್ನು ತಪ್ಪಾದ ರೀತಿಯಲ್ಲಿ ಆರಂಭಿಸಿದರೆ ಬಡತನವು ನಮ್ಮನ್ನು ಬಿಡಲಾರದು ಎಂದು ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಗರುಡ ಪುರಾಣದ ಪ್ರಕಾರ ಮುಂಜಾನೆ ಈ ಕೆಲಸಗಳನ್ನು ಮಾಡುವುದರಿಂದ ಜೀವನ ಪರ್ಯಂತ ಬಡತನವನ್ನು ಎದುರಿಸಬೇಕಾಗುತ್ತದೆ ಮತ್ತು ಸಂಪೂರ್ಣ ಕುಟುಂಬವೇ ದುಃಖವನ್ನು ಅನುಭವಿಸಬೇಕಾಗುತ್ತದೆ. ವಿಶೇಷವಾಗಿ ಮಹಿಳೆಯರು ಮುಂಜಾನೆ ಈ ತಪ್ಪುಗಳನ್ನು ಎಂದಿಗೂ ಮಾಡಬಾರದು. ಮುಂಜಾನೆ ಎದ್ದಾಕ್ಷಣ ನಾವು ಯಾವ ತಪ್ಪುಗಳನ್ನು ಮಾಡಬಾರದು, ಈ ತಪ್ಪುಗಳಿಂದಾಗುವ ಸಮಸ್ಯೆಗಳಾವುವು ಎಂಬುದನ್ನು ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೆಯದಾಗಿ, ಮುಂಜಾನೆ ಎದ್ದ ತಕ್ಷಣ ಚಪ್ಪಲಿ ನೋಡದಿರಿ. ಮುಂಜಾನೆ ಕಣ್ಣು ಬಿಟ್ಟ ಕ್ಷಣ ಚಪ್ಪಲಿಯನ್ನು ನೋಡುವುದರಿಂದ ಭಗವಾನ್ ಶನಿಯು ಕೋಪಗೊಳ್ಳುವನು. ಆದ್ದರಿಂದಾಗಿ ಮುಂಜಾನೆ ಎದ್ದಾಕ್ಷಣ ತಲೆಕೆಳಗಾದ ಬೂಟುಗಳನ್ನಾಗಲಿ ಅಥವಾ ಚಪ್ಪಲಿಯನ್ನು ನೋಡಬಾರದು. ಇದರಿಂದ ನೀವು ವಿನಾಕಾರಣ ಅಪವಾದವನ್ನು ಎದುರಿಸಬೇಕಾಗುತ್ತದೆ. ಎರಡನೆಯದಾಗಿ, ತೊಳೆಯದ ಪಾತ್ರೆಗಳನ್ನು ನೋಡದಿರಿ. ಬೆಳಗ್ಗೆ ಎದ್ದ ತಕ್ಷಣ ತೊಳೆಯದ ಎಣ್ಣೆಯುಕ್ತ ಪಾತ್ರೆಗಳನ್ನು ನೋಡುವುದರಿಂದ ನಿಮ್ಮ ಸಂಪೂರ್ಣ ದಿನವು ಹಾಳಾಗುವುದು. ರಾಹು ಕೇತುವಿನ ದುಷ್ಪರಿಣಾಮವನ್ನು ಎದುರಿಸಬೇಕಾಗುತ್ತದೆ. ಅಷ್ಟು ಮಾತ್ರವಲ್ಲ, ಇದರಿಂದ ಭಗವಾನ್ ಶನಿಯು ಕೂಡ ನಿಮ್ಮ ಮೇಲೆ ಕೋಪಗೊಳ್ಳುವನು. ಆದ್ದರಿಂದ ರಾತ್ರಿ ಊಟ ಮಾಡಿದ ಪಾತ್ರೆಗಳನ್ನಾಗಲಿ ಅಥವಾ ಎಣ್ಣೆಯುಕ್ತ ಕೊಳೆಯಾದ ಪಾತ್ರೆಗಳನ್ನಾಗಲಿ ರಾತ್ರಿ ಮಲಗುವ ಮುನ್ನ ತೊಳೆಯಬೇಕು. ಮೂರನೆಯದಾಗಿ, ಜಗಳ ಮತ್ತು ಚಾಕು ಚೂರಿಯನ್ನು ನೋಡದಿರಿ. ಮುಂಜಾನೆ ಹಾಸಿಗೆಯಿಂದ ಎದ್ದ ತಕ್ಷಣ ಜಗಳ ಕಾದಾಟವನ್ನು, ಚಾಕು ಚೂರಿಯಂತಹ ಹರಿತವಾದ ವಸ್ತುಗಳನ್ನು ಅಥವಾ ಭಯಾನಕ ಪ್ರಾಣಿಗಳ ಚಿತ್ರಗಳನ್ನು ನೋಡಬಾರದು.
ಇದರಿಂದ ನಮ್ಮಲ್ಲಿ ನಕಾರಾತ್ಮಕ ಶಕ್ತಿಯು ಹೆಚ್ಚಾಗುತ್ತದೆ. ಸಮಯವು ಕಳೆದಂತೆ ಆ ವ್ಯಕ್ತಿ ತಪ್ಪು ದಾರಿಯನ್ನು ಹಿಡಿಯುತ್ತಾನೆ. ನಾಲ್ಕನೆಯದಾಗಿ, ಬೆಳಗ್ಗೆ ಹಣವನ್ನು ಸಾಲವಾಗಿ ನೀಡಬಾರದು. ಮುಂಜಾನೆ ಎದ್ದಾಕ್ಷಣವಾಗಿರಬಹುದು ಮತ್ತು ಸಂಜೆ ಯಾರಿಗೂ ಕೂಡ ಹಣವನ್ನು ಸಾಲ ನೀಡಬಾರದು. ಬೆಳಗ್ಗೆ ಹಣವನ್ನು ಸಾಲವಾಗಿ ನೀಡುವುದರಿಂದ ಲಕ್ಷ್ಮೀ ದೇವಿಯು ಕೋಪಗೊಂಡು ನಿಮ್ಮ ಮನೆಯಿಂದ ಸಾಲ ಪಡೆದವರ ಮನೆಗೆ ಹೋಗುತ್ತಾಳೆ. ಇದರಿಂದ ನೀವು ನಿಮ್ಮ ಜೀವನದಲ್ಲಿ ಬಡತನವನ್ನು ಅನುಭವಿಸಬೇಕಾದ ಪರಿಸ್ಥಿತಿ ಸೃಷ್ಟಿಯಾಗುತ್ತದೆ. ಐದನೆಯದಾಗಿ, ಕೆಟ್ಟ ನಡವಳಿಕೆಯ ಮಹಿಳೆ ಮತ್ತು ಪುರುಷರನ್ನು ನೋಡಬಾರದು. ಗರುಡ ಪುರಾಣದ ಪ್ರಕಾರ ಕೆಟ್ಟ ನಡವಳಿಕೆಯುಳ್ಳ ಮಹಿಳೆ ಅಥವಾ ಪುರುಷನನ್ನು ಮುಂಜಾನೆ ನೋಡಬಾರದು. ಕೆಟ್ಟ ನಡವಳಿಕೆಯುಳ್ಳ ಮಹಿಳೆ ಅಥವಾ ಪುರುಷನನ್ನು ಅಂದರೆ ಕುಡಿಯುವ ಚಟ, ಸ್ತ್ರೀ ಚಟ ಇರುವಂತಹ ಪುರುಷನನ್ನೇ ಆಗಲಿ ಅಥವಾ ಮಹಿಳೆಯನ್ನಾಗಲಿ ಮುಂಜಾನೆ ನೋಡುವುದು ನರಕದ ಬಾಗಿಲು ತೆರೆದಂತೆ. ಒಂದು ವೇಳೆ ಇಂತಹ ವ್ಯಕ್ತಿಗಳನ್ನು ನೋಡಿದರೆ ತನ್ನದೇ ಆದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಕೆಟ್ಟ ನಡವಳಿಕೆಯ ವ್ಯಕ್ತಿಗಳನ್ನು ಪಾಪಿಗಳು ಎಂದು ಪರಿಗಣಿಸಲಾಗುತ್ತದೆ. ಮುಂಜಾನೆ ಎದ್ದಾಕ್ಷಣ ಮೊದಲು ದೇವರನ್ನು ನೋಡಿ ನಂತರ ಅವರನ್ನು ನೋಡಬಹುದು. ಆರನೆಯದಾಗಿ, ಮುಂಜಾನೆ ಟಿವಿ ಅಥವಾ ಕನ್ನಡಿಯನ್ನು ನೋಡದಿರಿ. ಮುಂಜಾನೆ ಕಣ್ಣು ಬಿಟ್ಟ ಕ್ಷಣ ಟಿವಿಯನ್ನು ನೋಡುವುದರಿಂದ ಅದು ನಿಮ್ಮ ದೈನಂದಿನ ಜೀವನವನ್ನು ಹಾಳು ಮಾಡಬಹುದು. ನಾವು ಕನ್ನಡಿಯಲ್ಲಿ ನೋಡಿದಾಗ ನಮ್ಮ ಮುಖ ಯಾವ ರೀತಿ ಕಾಣಿಸುತ್ತದೆಯೋ ಅದೇ ರೀತಿ ಟಿವಿಯಲ್ಲೂ ಕಾಣುತ್ತದೆ. ಆದ್ದರಿಂದ ಮುಂಜಾನೆ ಕಣ್ಣು ಬಿಟ್ಟ ಕ್ಷಣ ಕನ್ನಡಿಯಲ್ಲಿ ನಿಮ್ಮ ಮುಖವನ್ನು ನೋಡುವುದಾಗಲಿ ಟಿವಿಯನ್ನು ನೋಡುವುದಾಗಲಿ ಮಾಡಬಾರದು. ಇದು ನಿಮ್ಮ ಮೇಲೆ ನಕಾರಾತ್ಮಕ ಶಕ್ತಿಯ ಪರಿಣಾಮವನ್ನು ಹೆಚ್ಚಾಗಿಸುತ್ತದೆ. ಹೋಪ್ ಈ ಅಮೂಲ್ಯವಾದ ಮಾಹಿತಿ ನಿಮಗೆ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಯೂಸ್ ಆಗಿದ್ದರೆ please like, share and subscribe to the channel. For more videos please visit to the channel. Thank you for watching. ಮತ್ತೊಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಆಲ್ವೇಸ್ ಕೀಪ್ ಸ್ಮೈಲಿಂಗ್. ಇವತ್ತಿನ ಈ ವಿಡಿಯೋ ನೋಡಿದಂತಹ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.